ವರಮಹಾಲಕ್ಷ್ಮಿಗೆ ನಕಲಿ ತಾಳಿಯನ್ನು ಹಾಕಬಹುದಾ ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಲಕ್ಷ್ಮಿಯು ಬಹಳ ಕಟ್ಟುನಿಟ್ಟು ಶುದ್ಧತೆಯನ್ನು ಬಯಸುವ ಶ್ರೇಷ್ಠ ದೇವಿ. ಈಕೆಯ ಪೂಜೆಯಲ್ಲಿ ಕೊಂಚ ಭಂಗ ಬಂದರೂ ಲಕ್ಷ್ಮಿ ಸಹಿಸುವುದಿಲ್ಲ. ಐಶ್ವರ್ಯ ಸ್ವರೂಪಿ ಮಹಾಲಕ್ಷ್ಮಿಯನ್ನು ಮನೆಯಲ್ಲಿ ಪ್ರತಿಷ್ಠಾಪಿಸಬೇಕಾದರೆ ಅಪ್ಪಿತಪ್ಪಿಯೂ ನಕಲಿ ತಾಳಿಯನ್ನು ಬಳಸಬೇಡಿ. ಇದು ದರಿದ್ರ, ಅಶುಭದ ಸಂಕೇತ. ಕಡ್ಡಾಯವಾಗಿ ಚಿನ್ನದ ತಾಳಿಯಿಂದಲೇ ಲಕ್ಷ್ಮಿಯನ್ನು ಅಲಂಕರಿಸಬೇಕು ಅಥವಾ ಅರಿಶಿನದ ಕೊಂಬನ್ನು ಸಹ ಕಟ್ಟಬಹುದು. ಅರಿಶಿನದ ಕೊಂಬು, ಗೆಜ್ಜೆ ವಸ್ತ್ರ ತಪ್ಪಿಸಬೇಡಿ. ಲಕ್ಷ್ಮಿ ಕಳಸಕ್ಕೆ ಬಾಯಿಯ ಬಳಿ ಒಂಬತ್ತು ಸುತ್ತು ಅರಿಶಿನ ದಾರವನ್ನು ತಯಾರಿಸಿಕೊಂಡು ಅದಕ್ಕೆ ಅರಿಶಿನದ ಕೊಂಬನ್ನು ಕಟ್ಟಿ ಅದಕ್ಕೆ ನೀವು ಅರಿಶಿನ ಕುಂಕುಮವನ್ನು ಹಚ್ಚಿ ತಾಳಿಯನ್ನು ಅದಕ್ಕೆ ಹಾಕಬೇಕಾಗುತ್ತದೆ. ನೀವು ಯಾವುದೇ ಕಾರಣಕ್ಕೂ ಗೆಜ್ಜೆ ವಸ್ತ್ರವನ್ನು ಮರೆಯುವಂತಿಲ್ಲ. ಅದರಲ್ಲೂ ಲಕ್ಷ್ಮಿಯನ್ನು ಮನೆಯಲ್ಲಿ ಪ್ರತಿಷ್ಠಾಪಿಸಲು ಕಳಶ ಬಹಳ ಮುಖ್ಯವಾದದ್ದು. ಇದರಲ್ಲಿ ಲಕ್ಷ್ಮಿಗೆ ಪ್ರಿಯವಾದ ಎಲ್ಲ ವಸ್ತುಗಳನ್ನು ಇಡಲಾಗುತ್ತದೆ. ಕಳಸದಲ್ಲಿ ಇಡಬೇಕಾದ ಸಾಮಗ್ರಿಗಳಲ್ಲಿ ಒಂದು ವಸ್ತು ಇಲ್ಲವಾದರೂ ಪೂಜೆ ಅಪೂರ್ಣವೆನಿಸುತ್ತದೆ. ಕಳಸದ ಆಯ್ಕೆ ಹೇಗಿರಬೇಕು ಎಂದರೆ ಯಾವುದೇ ಕಾರಣಕ್ಕೂ ಸ್ಟೀಲ್ ಕಳಸದಲ್ಲಿ ಲಕ್ಷ್ಮಿ ಇಡುವಂತಿಲ್ಲ. ಆದಷ್ಟು ತಾಮ್ರ, ಹಿತ್ತಾಳೆ ಅಥವಾ ಕಂಚಿನ ಕಳಶವಾದರೆ ಉತ್ತಮ. ಸಾಧ್ಯವಾದರೆ ಚಿನ್ನ ಅಥವಾ ಬೆಳ್ಳಿಯ ಕಳಶವನ್ನು ಸಹ ಇಡಬಹುದು. ದೇವರಿಂದ ಬಳಸಿದ ಕಳಶವನ್ನು ಇತರೆ ಬೇರೆ ಕೆಲಸಗಳಿಗೆ ಬಳಸುವಂತಿಲ್ಲ. ಕಳಸದ ಒಳಗೆ ಹಾಕಬೇಕಾದ ಸಾಮಗ್ರಿಗಳು ಈ ರೀತಿ ಇವೆ. ಕಳಸದ ಒಳಗೆ ತುಂಬಿಸಲು ಅಕ್ಕಿ, ವೀಳ್ಯದೆಲೆ ಐದು ಅಥವಾ ಮಾವಿನ ಎಲೆ ಐದು, ಅಡಿಕೆ ಐದು, ಒಣ ಖರ್ಜೂರ ಐದು, ಒಣ ದ್ರಾಕ್ಷಿ ಐದು, ನಾಣ್ಯಗಳು ಐದು, ಅರಿಶಿನ ಮತ್ತು ಕುಂಕುಮ, ಸಣ್ಣ ಕಪ್ಪು ಬಳೆ. ಲಕ್ಷ್ಮಿ ಸಾಮಗ್ರಿಯಲ್ಲಿ ಇದು ಇರುತ್ತದೆ. ಲವಂಗ ಎಂಟು, ಗೋಮತಿ ಚಕ್ರ ಎಂಟು, ಕಲ್ಲು ಸಕ್ಕರೆ ಎಂಟು, ಬಾದಾಮಿ ಎಂಟು, ಗೋಡಂಬಿ ಎಂಟು, ಚಿನ್ನದ ವಸ್ತು, ಬೆಳ್ಳಿಯ ವಸ್ತು, ಕಮಲದ ಬೀಜಗಳು ಎಂಟು, ಬಟ್ಟಲ ಅಡಿಕೆಗಳು ಎಂಟು, ಧಾನ್ಯ ಐದು, ಒಂದು ನಿಂಬೆಹಣ್ಣು, ಮಾವಿನ ಎಲೆ, ತೆಂಗಿನಕಾಯಿ. ಮೇಲಿನ ವಸ್ತುಗಳಲ್ಲಿ ಕನಿಷ್ಠ ಎಂಟಾದರೂ ಬಳಸಲೇಬೇಕು. ಬೆಳ್ಳಿ ಅಥವಾ ಬೆಳ್ಳಿಯ ವಸ್ತುವನ್ನು ಕಡ್ಡಾಯವಾಗಿ ಕಳಸಕ್ಕೆ ಹಾಕಲೇಬೇಕು. ವರಮಹಾಲಕ್ಷ್ಮಿಗೆ ಪರಿಮಳ ಸೂಸುವಂತಹ ಹೂವುಗಳೆಂದರೆ ಇಷ್ಟ. ಅದರಲ್ಲೂ ಮಲ್ಲಿಗೆ ಅಲ್ಲದೆ ಕಮಲವಾಸಿ. ಲಕ್ಷ್ಮಿಗೆ ಕಮಲದ ಹೂವನ್ನು ಮಾತ್ರ ತಪ್ಪಿಸುವಂತೆಯೇ ಇಲ್ಲ.
ಕಮಲ ಲಕ್ಷ್ಮೀ ದೇವಿಗೆ ತುಂಬ ಪ್ರಿಯವಾದದ್ದು. ಲಕ್ಷ್ಮೀ ಪೂಜೆಯಲ್ಲಿ ಕಮಲವಿದ್ದರೆ ಲಕ್ಷ್ಮೀ ದೇವಿಗೆ ಶ್ರೇಷ್ಠ. ಇದನ್ನು ಯಾವುದೇ ಕಾರಣಕ್ಕೂ ತಪ್ಪಿಸಬೇಡಿ. ಇನ್ನು ತುಳಸಿಯನ್ನು ಬಳಸದೆ ಲಕ್ಷ್ಮೀ ದೇವಿಯ ಪೂಜೆಯು ಪೂರ್ಣಗೊಳ್ಳುವುದಿಲ್ಲ. ತುಳಸಿಯು ತುಂಬ ಶ್ರೇಷ್ಠವಾದದ್ದು. ಲಕ್ಷ್ಮಿಗೆ ಹೂವುಗಳಲ್ಲಿ ಕೆಂಪು ದಾಸವಾಳ ಸಹ ತುಂಬಾ ಇಷ್ಟ ಮತ್ತು ಕೆಂಪು ದಾಸವಾಳವು ತುಂಬ ಶ್ರೇಷ್ಠ. ಇದನ್ನು ಯಾವುದೇ ಕಾರಣಕ್ಕೂ ತಪ್ಪಿಸಬೇಡಿ. ಇನ್ನು ತುಳಸಿಯನ್ನು ಬಳಸದೆ ಲಕ್ಷ್ಮೀ ದೇವಿಯ ಪೂಜೆಯು ಪೂರ್ಣಗೊಳ್ಳುವುದಿಲ್ಲ. ತುಳಸಿಯು ತುಂಬ ಶ್ರೇಷ್ಠವಾದದ್ದು. ಲಕ್ಷ್ಮಿಗೆ ಹೂವುಗಳಲ್ಲಿ ಕೆಂಪು ದಾಸವಾಳ ಸಹ ತುಂಬಾ ಇಷ್ಟ. ಇವುಗಳನ್ನು ಪಾಲಿಸುವುದರಿಂದ ಲಕ್ಷ್ಮೀ ತಾಯಿಯು ಸಂತೃಪ್ತಳಾಗುತ್ತಾಳೆ.